ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ನೋಡ್ತಾ ಇರ್ಬೋದು, ಇವತ್ತು ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು ಸರ್ಕಾರದಿಂದ. ಅದೇನೇ ಅಪ್ಡೇಟಪ್ಪ ಅಂತಂದರೆ, ಒಂದು ಶಾಕಿಂಗ್ ನ್ಯೂಸನ್ನು ಕೊಟ್ಟಿದೆ. ಇವಾಗ 10 ಕಂತುಗಳು ಏನು ತೊಂದರೆ ಇಲ್ದಂಗೆ ನಾವು ತೊಗೊಂಡಿದ್ದೀವಲ್ವ, ಇನ್ಮೇಲೆ 11ನೇ ಕಂತು ರಿಸ್ಕ್ ಇದೆ. ಅದು ಏನು ರಿಸ್ಕಪ್ಪ ಅಂತಂದರೆ, 11ನೇ ಕಂತು ಬರೋದೇ ಡೌಟು. ಖಂಡಿತವಾಗ್ಲೂ ಅದು ತಿಳಿಸ್ಕೊಡ್ತೀನಿ, ಯಾರಿಗೆ ಬರುತ್ತೆ ಯಾರಿಗೆ ಬರಲ್ಲ ಅಂತಂದ್ಬಿಟ್ಟು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹಂಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, 10 ಕಂತುಗಳು ಯಾವುದೇ ರಿಸ್ಕ್ ಇಲ್ದಂಗೆ ತೊಗೊಂಡಿದ್ದೀವಲ್ವ, ಇನ್ನೂ ಪೆಂಡಿಂಗ್ ಇದೆ, ಅದು ಒಪ್ಕೋತೀವಿ. ಇನ್ನೂ 10 ಕಂತುಗಳು ಅಂತಂದರೆ 10 ಕಂತು ಎಲ್ರಿಗೂ ಸಿಕ್ಕಿದೆ ಅಂತ ಹೇಳೋಕ್ಕೆ ಆಗಲ್ಲ. ಕೆಲವೊಬ್ಬರಿಗೆ ಸ್ವಲ್ಪ ಕಂತುಗಳು ಸಿಕ್ಕಿದೆ, 5-6 ಕಂತುಗಳು ಸಿಕ್ಕಿದೆ, ಇನ್ನೂ ಬಾಕಿ ಕೂಡ ಇದೆ, ಅದು ಕೂಡ ತಲುಪಿಲ್ಲ ಕೆಲವೊಂದು ಮಹಿಳೆಯರಿಗೆ ಅಂತಲೇ ಹೇಳ್ಬೋದು. ಇನ್ನು 10 ಕಂತುಗಳು ಯಾರಿಗೆಲ್ಲ ಜಮಾ ಆಗಿದೆ ಅಂಥವ್ರಿಗೂ 11ನೇ ಕಂತು ಅಂದರೆ 10 ಕಂತು ಇಷ್ಟು ದಿನ ಎಲ್ಲ ಕಂಪ್ಲೀಟಾಗಿ ಜಮಾ ಆಗಿದೆ, 11ನೇ ಕಂತು ಯಾವಾಗ ಬರುತ್ತೆ? ಇದೇ ತಿಂಗಳಲ್ಲಿ ಬರುತ್ತಾ ಅಥವಾ ಬರೋದೇ ಇಲ್ವಾ ಅಥವಾ ಯಾರಿಗೆಲ್ಲ ಬರುತ್ತೆ ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ, ಒಂದೇ ಕುಟುಂಬದಲ್ಲಿ 2 ರೇಷನ್ ಕಾರ್ಡ್ ಹೊಂದಿದವರಿಗೆ ಅವರಿಗೆ ಖಂಡಿತವಾಗ್ಲೂ gruhalakshmi ಹಣ ಬರೋದಿಲ್ಲ. ಇಬ್ಬರಿಗೂ ಬರೋದಿಲ್ಲ ಅಂತ ಹೇಳೋಕ್ಕಾಗಲ್ಲ, ಒಬ್ಬರಿಗೆ ಮಾತ್ರ ಕ್ಯಾನ್ಸಲ್ ಆಗುತ್ತೆ, ಇನ್ನು ಒಬ್ಬರಿಗೆ ಅದು gruhalakshmi ಹಣ ಬರುತ್ತೆ. ಅತ್ತೆ ಮಾವ ಅವರಿಗೆ ಒಂದು ರೇಷನ್ ಕಾರ್ಡು, ಮತ್ತು ಮಾವ ಸೊಸೆ ಮತ್ತು ಮಗ ಮತ್ತು ಸೊಸೆಗೆ ಅವರಿಗೆ ಒಂದು ಸಪ್ರೇಟ್ ಸಪ್ರೇಟ್ ಏನು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರಲ್ವ ಅಂಥವ್ರಿಗೆ, ಅಂಥವರೆಲ್ಲ ಒಂದೇ ಮನೆಯಲ್ಲಿ ಒಂದೇ ಕುಟುಂಬದಲ್ಲಿ ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಖಂಡಿತವಾಗ್ಲೂ ಅವರಿಗೆ ಕ್ಯಾನ್ಸಲ್ ಆಗೋ ಚಾನ್ಸಸ್ ತುಂಬ ಇದೆ ಅಂತ ಹೇಳ್ತಾ ಇದೆ ಸರ್ಕಾರ. ಅಂಥವ್ರಿಗೆ ಕ್ಯಾನ್ಸಲ್ ಮಾಡಬೇಕು ಅಂತ ಸರ್ಕಾರ ಹೇಳ್ತಾ ಇದೆ. ಇನ್ನೇನಪ್ಪ ಅಂತಂದರೆ, ಒಬ್ಬರಿಗೆ ಒಂದು ಕುಟುಂಬಕ್ಕೆ ಮಾತ್ರ ನಾವು gruhalakshmi ಹಣನ ನೀಡುತ್ತೇವೆ ಅಂತಲೇ ಹೇಳಿತ್ತು ಮೊದಲು ಸರ್ಕಾರ. ಇಷ್ಟು ದಿನ ಏನು 10 ಕಂತುಗಳು ಕೂಡ ಜಮಾ ಮಾಡದೆ ಯಾವುದೇ ರಿಸ್ಕ್ ಇಲ್ದಂಗೆ, ಇನ್ನು ಮೇಲೆ 11ನೇ ಕಂತು ಕೂಡ ಯಾರಿಗೆ ಬರಲ್ಲ ಅಂತಲೂ ಕೂಡ ತಿಳಿಸಿದ್ದೀನಿ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತ, ಒಂದೇ ಕುಟುಂಬದಲ್ಲಿ 2 ರೇಷನ್ ಕಾರ್ಡು ಇದ್ದರೆ ಅದರಲ್ಲಿ ಒಂದು ರೇಷನ್ ಕಾರ್ಡ್ ಹಣ gruhalakshmi ಹಣ ಕ್ಯಾನ್ಸಲ್ ಆಗುತ್ತೆ. ಇನ್ನು ಒಂದೇ ರೇಷನ್ ಕಾರ್ಡ್ ಹಣ ಅದು ಮನೆಯ ಯಜಮಾನಿಗೆ ಅದು ಖಂಡಿತವಾಗ್ಲೂ ಕೈ ಸೇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಒಂದೇ ಕುಟುಂಬ ಮತ್ತು ಏನಪ್ಪ ಅಂತಂದರೆ ನಾವು ಬೇರೆ ಬೇರೆನೇ ಇದ್ದೀವಿ ಅಂತ ಅಂದರೆ ಅದು ತೊಂದರೆನೇ ಇಲ್ಲ ಫ್ರೆಂಡ್ಸ್. ಅದು ಬೇರೆ ಬೇರೆ ಮನೆಯಲ್ಲೇ ಇದ್ದೀವಿ, ಬೇರೆ ಜೀವನನೇ ಮಾಡ್ತಾ ಇದ್ದೀವಿ ಅಂತಂದರೆ ಖಂಡಿತವಾಗ್ಲೂ ಅದು ತೊಂದರೆನೂ ಆಗೋದಿಲ್ಲ. ಒಂದೇ ಕುಟುಂಬದಲ್ಲಿ ಅಂದರೆ ಒಂದೇ ಮನೆಯಲ್ಲಿ ಜೀವನ ಸಾಗಿಸ್ತಾ ಇದ್ದರೆ ಅಂಥವ್ರಿಗೆ ಮಾತ್ರ ಒಬ್ಬರಿಗೆ ಕ್ಯಾನ್ಸಲ್ ಆಗೋ ಚಾನ್ಸಸ್ಸು ತುಂಬ ಇದೆ. ಒಬ್ರಿಗೆ ಮಾತ್ರ gruhalakshmi ಹಣ ಕೈ ಸೇರಲಿದೆ ಅಂತಲೇ ಹೇಳ್ಬೋದು. ಅದು ಮನೆಯ ಯಜಮಾನಿಗೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಂಗೆ ನಿಮ್ಮ ಅಕ್ಕಪಕ್ಕದವರಿಗೆ ಕೂಡ ಶೇರ್ ಮಾಡಿ, ಖಂಡಿತವಾಗ್ಲೂ ತಿಳಿಸಿ, ಅವ್ರಿಗೂ ಉಪಯೋಗ ಆಗಲಿ ಅಂತ ಹೇಳ್ತಾ.
ಬನ್ನಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗೋಣ ಅಂತ ಮುಂದಿನ ಹಳ್ಳಿ ಹುಡುಗಿ ವ್ಲಾಗ್ಸಲ್ಲಿ. Thank you friends, thank you so much, thank you for watching.